Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ನಾನು ಬೆಳಗ್ಗೆನೇ ಎದ್ದಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಿ, ಅನ್ನ ಮಾಡಿ, ತೊಳೆ ಪಾತ್ರೆ ಆಚೆ ಹಾಕಿ, ತೊಳೆ ಬಟ್ಟೆ ಆಚೆ ಹಾಕಿ ಎಲ್ಲ ಕೆಲಸ ಮಾಡಿದ್ದೀನಿ. ನನ್ನ ಗಂಡ ಇವಾಗ ಎದ್ದುಬಿಟ್ಟು ಹಾಸಿಗೆ ಎತ್ತುತ್ತಾ ಐತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಭಾನುವಾರ ಅಲ್ಲ, ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಅನ್ನಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ, ಭಾನುವಾರ ಬಂದರೆ ಒಂದು 9-10 ಗಂಟೆವರೆಗೂ ನಿದ್ದೆ ಮಾಡಲ್ಲ, ಆರಾಮಾಗಿ ಎದ್ದೊಳಂದ್ರೆ ಆವತ್ತೇ ಬೇಗ ಎಚ್ಚರ ಆಗ್ತೈತೆ, ಆವತ್ತೇ ಬೇಗ ಹಸುವಾಗ್ತೈತೆ ಫ್ರೆಂಡ್ಸ್. ಆದರೆ ರಾತ್ರಿ ಇದು ಟೊಮೊಟೊ ಗೊಜ್ಜಿರ್ಬೇಕಾದ್ರೆ ಯಾಕೆ ಟೆನ್ಷನ್ ತಗೋಬೇಕು? ಅದಕ್ಕೆ ಅನ್ನಕ್ಕಿಟ್ಟಿದ್ದೀನಿ. ಸ್ಪೆಷಲ್ ಗಿಶಲ್ಲೆಲ್ಲ 11 ಗಂಟೆ ಮೇಲೆ ಫ್ರೆಂಡ್ಸ್. ಅದಕ್ಕೆ ಟಿಫನ್ಗೆ ಇವಾಗ ಅನ್ನ ಟೊಮೊಟೊ ಗೊಜ್ಜು ತಿನ್ಕೊಂಡು ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಶಿವಾಗೆ ಧೈರ್ಯ ತುಂಬ ಕೆಲಸ ಅದು. ಮೊದಲು ಟಿಫನ್ ಕೊಟ್ಬಿಟ್ಟು ಆಮೇಲೆ ಧೈರ್ಯ ತುಂಬೋಣ ಫ್ರೆಂಡ್ಸ್. ತಂಗಳು ಟೊಮೊಟೊ ಗೊಜ್ಜು ಬಿಸಿಯನ್ನ ಬೆಸ್ಟ್ ಕಾಂಬಿನೇಷನ್ ಫ್ರೆಂಡ್ಸ್. ಬಿಸಿ ಟೊಮೊಟೊ ಗೊಜ್ಜು ಅಷ್ಟೇ. ನಂಚ್ಕೊಳ್ಳೋಕ್ಕೆ ನಾನೇ ಎದಿನ ಸೈಡಲ್ಲಿ ಕುತ್ಕೋತೀನಿ, ಸೈಲೆಂಟಾಗಿ ತಿನ್ಕೊಬಿಡು. ಬಜ್ಜಿ ಬೋಂಡ ಏನು ಕೇಳಬೇಡಪ್ಪಿ ಬೆಳಗ್ಗೆ ಬೆಳಗ್ಗೆ. ನಾವಿವತ್ತು ತುಂಬ ಬ್ಯುಸಿ, ಎಷ್ಟು ಸೋ ಮಚ್ ವರ್ಕ್ಸು. ನಾನು ಮಾತ್ರ ನನ್ನ ಫೇವ್ರೇಟ್ ತಂಗಳು ಮುದ್ದೆ ಟೊಮೊಟೊ ಗೊಜ್ಜು ತಿಂತಾ ಇದ್ದೀನಿ ಫ್ರೆಂಡ್ಸ್. ಸಕ್ಕತ್ತಾಗಿರ್ತೈತೆ ತಂಗಳು ಮುದ್ದೆ, ನನಗೆ ಫೇವ್ರೇಟ್, ನಿಮ್ಗೆ ಗೊತ್ತಲ್ಲ ಫ್ರೆಂಡ್ಸ್. ಅದಕ್ಕೆ ಇವಾಗ ಅರ್ಜೆಂಟಾಗಿ ಇಷ್ಟೊತ್ತಿಗೆ ಊಟ ತಿಂತಾ ಇರೋದಕ್ಕೆ ಕಾರಣ ಶಿವನ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್ ಈಗ ನಾನು. ಓಕೆ ಫ್ರೆಂಡ್ಸ್, ತಿನ್ಬಿಟ್ಟು ಸಿಗ್ತೀನಿ.
ಯಾರಿದು? ಇದೇ ಫಸ್ಟ್ ಟೈಮ್ ನೋಡ್ತಿರೋದು, ಮರದ ಮೇಲೆಲ್ಲ ಹತ್ತುತ್ತಿದ್ದಾನೆ.
ನಿನ್ನ ಫ್ರೆಂಡು
ಯಪ್ಪ ಅಲ್ಲಪ್ಪ, ನನ್ ಫ್ರೆಂಡ್ ಆಗಿದ್ರೆ ನೆಲದ ಮೇಲೆ ಇರ್ತಿದ್ದ. ಯಾರು ಇವನು? ವಿಚಿತ್ರವಾಗಿ ಕಾಣಿಸ್ತಿದಾನಲ್ಲ.
ಪುಕ್ಲಾ, ಸ್ವಲ್ಪ ಮೇಲೆ ನೋಡು ಅವರಮ್ಮ. ಓಡ್ಸು ಚೋಟು,
ನಾನ್ ಬಂದೆ, ನಾನೇ ನೋಡ್ಕೋತೀನಿ ಇವ್ರನ್ನೆಲ್ಲ.
ನೋಡಲ್ಲಿ ಟಾಮು ಹೆಂಗ್ ಓಡಿಸ್ತಾನೆ.
ನಾನು ಸ್ಟ್ರಾಂಗ್ ಇದ್ದೀನಿ, ನಾನೇನಂತ ತೋರಿಸ್ತೀನಿ. ಬಾರಲ್ಲೇ, ಮರದಿಂದ ಕೆಳಗೆ ಇಳಿದು ನೋಡೋಣ, ನೀನಾ ನಾನಾ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಓಕೆ ಫ್ರೆಂಡ್ಸ್, ಈಗ ಶಿವನ ಸಾಹಸಕ್ಕೆ ಕೈ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ಗಂಧ ಕಡ್ಡಿ ಎತ್ಕೊಂಡಿದ್ದೀನಿ. ಒಂದು ಮ್ಯಾಚ್ ಬಾಕ್ಸ್ ಎತ್ಕಪ್ಪಿ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಮನೇಲಿ ಒಂದು ರಾಶಿ ಕೆಲಸ ಐತೆ, ಇದನ್ನೆಲ್ಲ ಬಿಟ್ಬಿಟ್ಟು ನನ್ನ ಗಂಡಗೆ ಧೈರ್ಯ ತುಂಬ ಕೆಲಸ ಮಾತ್ರ ಮಾಡ್ಬೇಕು ಫ್ರೆಂಡ್ಸ್. ಈಗ ನಾನು ಇಷ್ಟು ದೊಡ್ಡ ಆಟಮ್ ಬಾಂಬ್ ನನ್ನ ಪಕ್ಕದಲ್ಲಿದ್ದೀನಿ, ನನ್ನ ಗಂಡ ಒಂದು ಪಟಾಕಿ ಹೊಡೆಯೋಕೆ ಎದುರ್ಕೊಳ್ತೈತಲ್ಲ ಫ್ರೆಂಡ್ಸ್. ಇದನ್ನು ನಾನು ಸಹಿಸಲಾರೆ. ಇವತ್ತು ಶಿವಾಗೆ ಪಟಾಕಿ ಹೊಡೆಯೋದು ಹೇಳ್ಕೊಡ್ಬೇಕು ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಹೊರದೇಶದಲ್ಲಿ ಬಾಂಬ್ಗಳಾಗ್ತಾವ್ರೆ ಚಿಕ್ಕ ಮಕ್ಳೆಲ್ಲರೂ, ಅಟ್ಲೀಸ್ಟ್ ಒಂದು ಆಟಮ್ ಬಾಂಬು ಹೊಡೆಯೋಕ್ಕಾಗ್ತಿಲ್ಲ ಶಿವ ಕೈಲಿ.
ಅಯ್ಯೋ ನಿಜ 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 ನಿಜ.
ಟಾಮ ಎಲ್ಲ ಚೋಟು
ಎಲ್ಲಿ ಆಯ್ಕೊಂಡು ತಿನ್ನಕ್ ಹೋಗಿದ್ದಾನೋ ಗೊತ್ತಿಲ್ವಲ್ಲ.
ನೋಡಿ ಎಲ್ಲಿದ್ದಾನ ಚೋಟು. ಚೋಟು, ಈಗಲೂ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಮನೆ ಹತ್ರಕ್ಕೆ ಹೋಗ್ಬಿಡು, ಗಡಗಡ ನಡ್ಗೋಗ್ತೀಯಾ.
ನಾನ್ಯಾಕ್ ನೋಡಬೇಕು? ನಾನ್ ಸ್ಟ್ರಾಂಗ್ ಬಾಯ್.
ಇದಕ್ಕೆ ಮೇಲೆ ನಾವೇನು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಕುದುರೆ ಅನ್ಕೊಬಿಟ್ಟವನೆ ಅವನ್ನ ಅವನು. ಚೋಟು ಟಾಮ್ ಇಬ್ರು ಬಂದರು.
ಏನಿದು ತಿಂಡಿನಾ? ಅಯ್ಯೋ ಪಟಾಕಿ ಪಟಾಕಿ ಯಾರ್ದೇ ಆಗಿರ್ಲಿ ಹಚ್ಚೋದ್ ನಾನೇ, ಆಗಿರ್ಬೇಕು.
ಇನ್ನೇನು ಮಾಡಲಿ, ಇವ್ನು ಗೊತ್ತು ತಾನೇ. ಇವನ್ ಮುಂದೆ ಏನಾರ ಒಂದು 10 ಗ್ರಾಮ್ ಚಿನ್ನ ಇಟ್ಬಿಟ್ರೆ ಎತ್ಕೊಂಡು ಓಡೇ ಹೋಗ್ಬಿಡ್ತಾನೆ.
ಸಿಕ್ಕಿದ್ದ ಚಾನ್ಸ್ ಬಿಡ್ತೀನಾ?
ರೇಟ್ ಜಾಸ್ತಿ ಐತೆ, ಮಾರ್ಕೋಬೋದು, ಬಿಸ್ಕೆಟ್ ತಿನ್ಬೋದು ಲೈಫ್ ಲಾಂಗು ಅಂತ. ಓಕೆ ಫ್ರೆಂಡ್ಸ್, let start. ಪಟಾಕಿ ಹೊಡಿಯೋದು ಇಲ್ಲೇ ಹೊಡಿಯೋದಾ? ರಾತ್ರಿ ಹೊತ್ತೇ ಟ್ರೈನಿಂಗ್ ಕೊಡೋಣ ಅನ್ಕೊಂಡೆ ಫ್ರೆಂಡ್ಸ್, ಬೆದ್ರೋಗ್ತೈತೆ ಅಂದ್ಬಿಟ್ಟು ಹಗ್ಲತ್ತು ಪಟಾಕಿ ಹೊಡಿಸ್ತಾ ಇದ್ದೀನಿ. ಅದೇ ಹಚ್ಚು ಫಸ್ಟು. ಧೈರ್ಯ ತಗೋ, ಧೈರ್ಯ ತಗೋ, ನಾನು ನೆನ್ಸ್ಕೋ, ಆಟೋಮೆಟಿಕ್ ಧೈರ್ಯ ಬರ್ತೈತೆ. ಸರ ಪಟಾಕಿ.
ಚಸ್ಕಾ ಮಸ್ಕಾ.
ಅಪ್ಪಿ ನೀನೇ ಟ್ರೈನಿಂಗ್ ಕೊಡ್ತಾರದ್, ನೀನು ನನ್ನ ಹೊಡಿ ಅಂತ ಇದೆಯಲ್ಲ. ದ ಬಾಪಿ ಏನಾಗಲ್ಲ.
ನೀವು ಹೊಡಿ.
ಓಕೆ ಫ್ರೆಂಡ್ಸ್, ಸಣ್ಣ ಪಟಾಕಿಯಿಂದ ಶಿವಾಗ ಟ್ರೈನಿಂಗ್ ಕೊಡಬೇಕು. ಇಷ್ಟು ದೊಡ್ಡ ಪಟಾಕಿ ನಾನೇ ಹಚ್ತೀನಿ, ಬೆದ್ರೋಗ್ತೈತೆ ಆಮೇಲೆ. ಪಾಪ ಟಾಮಿಗೆ ಗೊತ್ತಾಗ್ಬಿಡ್ತು, ಸೈಡಲ್ಲಿ ಎಸ್ಕೇಪ್ ಆಗ್ತಾವನೆ.
ನಿನ್ ಉಳಗಲ ಇಲ್ಲ, ಓಡೋಬಿಡು ಓಡೋಬಿಡು.
ಚೋಟ್ ಇವಾಗ ಸಿಕ್ಕಾಕೋತಾನೆ.
ಏನಾಗ್ತೈತೆ ಇಲ್ಲಿದ್ರೆ?
ಬಾಪಿ ಅಷ್ಟೇನಾ?
ಹ್ಞೂ, ಅಷ್ಟೇ.
ಅಷ್ಟೇನಪ್ಪಿ?
ಹ್ಞೂ.
ಏ ಒಂದು ಗಟ್ಟಿ ಗುಂಡಿಗೆ ಎದ್ರಕೊಂಡು ಹೋಗ್ಲೇ ಇಲ್ಲ. ಟಾಮು ಅಡ್ರೆಸ್ ಇಲ್ದಂಗೆ ಓಡೋಗ್ಬಿಟ್ಟ. ಹೆಂಗೆ ಚೋಟು?
ಸೂಪರ್ ಆಗಿತ್ತು, ಇನ್ನು ಹಚ್ಚು, ನಾನು ಇಲ್ಲೇ ಇರ್ತೀನಿ.
ಆಯ್ತು, ಇವಾಗ ನೀನು ಆಟ ಅಂಬಮ್ಮ ಚಪ್ಪಿ. ಅಷ್ಟೇನಾ? ನಾನು ಜಾಸ್ತಿ ಹೊತ್ತು ಇದಾಗ್ತೈತೆ ಅನ್ಕೊಂಡೆ. ತೀರಾ ದೊಡ್ಡದು ತರಬೇಕಿತ್ತು ಫ್ರೆಂಡ್ಸ್, ಉದ್ದ ಇರೋದು.
ಇನ್ನೂ ಸ್ವಲ್ಪ ಮಿಕ್ಬಿಟ್ಟದೆ.
ಮಿಕ್ಕಾಯ್ತಾ? ಅದೇ ಅನ್ಕೊಂಡೆ ಜಾಸ್ತಿ ಹೊತ್ತು ಡಮ್ ಡಮ್ ಅನ್ಬೇಕಿತ್ತಲ್ಲ. ಹಚ್ಲಾ? ಮಿಕ್ಬಿಟ್ಟೈತೆ.
ಚಂದ ಇಟ್ಕೊಂಡ್ಬಿಡು ಇದು.
ಹಾ, ಇರೋದು ಎರಡು, ಸಂಜೆಗೆ ಇನ್ನೊಂದು ವಾರ ಹಚ್ಚೋಣ. ಅಪ್ಪಿ ಆಟ ಅಂಬಂಬದ್ರ ಹಚ್ಚಪ್ಪಿ ಪ್ಲೀಸ್ ಅಪ್ಪಿ, ನನ್ನ ಮಾನ ಮರದಿ ಉಳಿಸು.
ಮೀಟರ್ ಬೇಕು, ಮೀಟರ್ ಮೀಟರ್.
ನನ್ನ ಕೈ ಹಿಡ್ದು ಹಚ್ಚಿಸ್ಲಾ? ಗಂಡ್ಮಕ್ಳೆಲ್ಲರೂ ನಾಚಿಕೆ ಪಡುವ ವಿಷಯ ಇದು. ಏನ್ ಶಿವಣ್ಣ ಹಿಂಗ ಅಂದ್ಬಿಟ್ಟು ಎಷ್ಟು ಆಡ್ಕೊಂಡು ನಗ್ತಾರ ಗೊತ್ತಾ? ನಿನ್ ಮಾನ ಮರದಿ ಉಳಿಸ್ಕೋ ಈಗ. ಹಿಂದಪ್ಪಿ ಹಚ್ಚಪ್ಪಿ ಪ್ಲೀಸ್ ಅಪ್ಪಿ ಪ್ಲೀಸ್, ನಾನಿದ್ದೀನಿ
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಅಪ್ಪಿ. ಬಾಪಿ ಹಚ್ಬಿಟ್ಟು ಓಡ್ ಬಂದ್ಬಿಡು, ಉದ್ದ ಇದೆ ಬತ್ತಿ, ನಿಜವಾಗ್ಲೂ ಏನಾಗಲ್ಲ ದೇವರನ್ನೇ, ನಾನಿದ್ದೀನಿ, ನನ್ನ ನಂಬು. ಎಂತ ಗಂಡ ಫ್ರೆಂಡ್ಸ್ ಇದು. ಧೈರ್ಯ ತಗೋ, ಧೈರ್ಯ ತಗೋ. ಹಾ, ಓಡೋಗಕ್ ಜಾಗ ನೋಡ್ಕೋತೈತಿ.
ಆಯ್ತಾಯ್ತು, ಹಚ್ಚು ಹಚ್ಚು. ದೇವರಣ್ಣ ಏನಾಗಲ್ಲ, ಹಚ್ಚಪ್ಪಿ, ಏನಾಗಲ್ಲ ಹಚ್ಚು. ಅಯ್ಯೋ ಏನಪ್ಪಿ ನೀನ್ ಇಷ್ಟು ಪುಕ್ಲು. ಓಡಾಗ ಓಡಾಗ ಊರ್ ಬಿಟ್ಟೆ, ಓಡೋಗ್ಬಿಡು.
ನೀನು ಸಿಕ್ಕಿದ್ದು ಭಾಗ್ಯ ಅಂದ್ಕೊಂಡೆ, ವರ ಅಂದ್ಕೊಂಡೆ, ಅಲ್ಲ ಶಾಪ ಅಂತ ಈಗ ತಿಳಿತು.
ಅಯ್ಯಪ್ಪ,
ಆಯ್ತು, ಲಾಸ್ಟ್ ಒಂದು ಹಚ್ಚು.
ಅದಕ್ಕೆ ಕೋತಿಗಿರ್ಲಿ ಬಾ.
ಅಪ್ಪಿ ಪ್ಲೀಸ್, ನೀನೇನಂತ ಪ್ರೂವ್ ಮಾಡ್ಕೊಳ್ಳೋ ಟೈಮ್ ಇದು. ಪ್ಲೀಸ್ ಅಪ್ಪಿ, ಒಂದು ಹಚ್ಚಪ್ಪಿ, ಪ್ಲೀಸ್ ಅಪ್ಪಿ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ.
ಗಂಡ್ಮಕ್ಳು ಎಲ್ಲರೂ ತಲೆ ತಗ್ಗಿಸ್ತಾರೆ ಇವಾಗ, ಶಿವಣ್ಣನಿಂದ ನಮ್ಮ ಮಾನ ಮರ್ಯಾದೆ ಹೋಯ್ತು ಅಂತ. ಒಂದು ಹಚ್ಬಿಟ್ಟು ಅದಕ್ಕೆ ಮಾನ ಮರ್ಯಾದೆ ಉಳ್ಸಪ್ಪಿ.
2,000 years later.
ಮದುವೆಗೂ ಮುಂಚೆ ನಾನು ಚೆಕ್ ಮಾಡ್ಬೇಕಾಯ್ತು ಫ್ರೆಂಡ್ಸ್, ಪಟಾಕಿ ಹಚ್ಚೋಕೆ ಬತ್ತೈತೋ ಇಲ್ಲ ಅಂತ ಅಂದ್ಬಿಟ್ಟು. ಮೋಸ ಹೋದೆ ಫ್ರೆಂಡ್ಸ್, ಮೋಸ ಹೋದೆ. ಒಂದು ಪಟಾಕಿ ಹೊಡ್ಯಕ್ಕೆ ಬರ್ತಾ ಇಲ್ಲ ನನ್ನ ಗಂಡನಿಗೆ. ಯಾಕಪ್ಪಿ ಪಟಾಕಿ ಕಂಡ್ರೆ ಅಷ್ಟು ಹೆದರ್ಕೋತೀಯ? ಏನಾದರೂ ನಡ್ದೈತಾ ನಡಿಬಾರ್ದು ನಿನ್ನ ಲೈಫಲ್ಲಿ? ಸುರ್ಸುರ್ ಬತ್ತಿ ಅಂತ ಹಚ್ಚು ಅಂದರೆ ಅಲ್ಲಿ ಗರಿ ಹಚ್ಚಿ ಅಂಟಿಸ್ಕೋತಾ ಐತೆ. ಓಕೆ ಫ್ರೆಂಡ್ಸ್, ಈ ಗ್ಯಾಪಲ್ಲಿ ಇದನ್ನು ಹಚ್ಬಿಡ್ತೀನಿ ನಾನು. ಹೋಗ್ಲೇ, ಆಟಮ್ ಬಾಂಬ್ನ ಬೆಂಕಿ ಒಳಗೆ ಹಾಕ್ಬಿಟ್ಟು ಓಡ್ಬತ್ತೀಯಾ? ಈಸಿ ಆಗ್ತೈತೆ ನಿನಗೆ. ಸುರ್ಸುರ್ ಬತ್ತಿ ಹಚ್ಚೋ ವಿಧಾನ ಫ್ರೆಂಡ್ಸ್.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಅಪ್ಪಿ ಮಕ್ಕಳು ಸಹ ನಗಿತಾರಪ್ಪಿ, ದೊಡ್ಡ ಪಟಾಕಿ ಹಚ್ಚಿದಿರ ಸುರ್ಸುರ್ ಬತ್ತಿ ಹಚ್ತಾರ ಅದಕ್ಕೆ. ಇಂದಪ್ಪ ಪ್ಲೀಸ್, ಒಂದೇ ಒಂದು ಹಚ್ಚಪ್ಪಿ, ದೇವರಣೆ ಏನಾಗಲ್ಲ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ನನ್ನ ನಂಬು. ನಾನು ನಿನ್ನೆಯಿಂದ ಎಷ್ಟು ಹಚ್ಚಿದ್ದೀನಪ್ಪಿ, ಮೊನ್ನೆಯಿಂದ ಹಬ್ಬತವಿಂದ ಹಚ್ಚಪ್ಪಿ, ಏನಾಗಲ್ಲ ಹಚ್ಚಪ್ಪಿ, ಧೈರ್ಯ ತಗೋ, ಏನಾಗಲ್ಲ, ಇದೆಲ್ಲ ಕಾಮನ್ ಲೈಫಲ್ಲಿ. ಏ ಬಿಲ್ಡಪ್ ರಾಜ ಹಚ್ಚು.
ಇನ್ನೇಚಪ್ಪ ಆಗಲಿ, ಭಯ ಫಸ್ಟ್ ಹಂಗೆ.
ಏನ್ ಭಯ ಅಪ್ಪಿ?
ಬೆಂಕಿ ಒಳಗೆ ಹಾಕ್ಬಿಡ್ತೀನಿಲ್ಲ.
ಹಾ, ಅದಾದ್ರೂ ಮಾಡು ಹೋಗ್ಲಿ. ಬೆಂಕಿ ಒಳಗ್ ಬೆಂಕಿ ಆರೋಗೈತೇನೋ, ಬೆಂಕಿ ಹಚ್ಚತೈತಂತೆ, ಪಟಾಕಿ ಬಿಸಾಕ್ಬಿಟ್ಟು ಅದ್ರೊಳಗೆ ಓಡ್ ಬತ್ತೈತಂತೆ. ಅಕಸ್ಮಾತ್ ಈಗ ಗೌರ್ಮೆಂಟ್ ಫ್ರೆಂಡ್ಸ್ ಈಗಿಂದ ಈಗಲೇ ಬೇರೆ ದೇಶದವರು ನಮ್ಮ ದೇಶದ ಮೇಲೆ ಯುದ್ಧಕ್ಕೆ ಬಂದವ್ರೆ, ಎಲ್ಲ ಗಂಡು ಮಕ್ಕಳು ಬನ್ರಿ ಯುದ್ಧಕ್ಕೆ ಸಪೋರ್ಟ್ ಮಾಡ್ರಿ ಅಂದರೆ, ಇದು ನನ್ನ ಗಂಡನ ಪರಿಸ್ಥಿತಿ ಫ್ರೆಂಡ್ಸ್. ಒಂದು ಪಟಾಕಿ ಹಚ್ತಾ ಇಲ್ಲ, ಹೋಗ್ಬಿಟ್ಟು ಯುದ್ಧ ಮಾಡ್ತೈತೆ ಫ್ರೆಂಡ್ಸ್. ಓ ಓ ಕೊನೆಗೆ ಇಷ್ಟಾರ ಸಾಧನೆ ಮಾಡ್ದಲ್ಲ ಬಾ. ಒಂದು ಬಾಕ್ಸ್ ತರಬೇಕಿತ್ತು ಫ್ರೆಂಡ್ಸ್, ಮಾಡ್ತಿದ್ದೆ. ಇವತ್ತು ಫುಲ್ ಡೇ ಇಲ್ಲ, ಹಚ್ಚೋ ತನಕ ನಾನು ಹೋಗಿ ಅಡುಗೆ ಮಾಡಲ್ಲ ಅಂದ್ಬಿಟ್ಟು ಹಚ್ಚಿಸ್ತಿದ್ದೆ. ಇನ್ಯಾವಾಗ ಧೈರ್ಯ ತಗೊಳ್ಳೋದು? ನನಗೆ ಸುಸ್ತಾಯಿತು ಫ್ರೆಂಡ್ಸ್. ಹೇಳಿ ಹೇಳಿ ಗಂಟ್ಲೆ ಒಣಗೋಯ್ತು, ಏನಾಗಲ್ಲ ಹಚ್ಚು ಏನಾಗಲ್ಲ ಹಚ್ಚು ಅಂತ ಅಂದ್ಬಿಟ್ಟು. ಇದ್ರ ಬದಲು ಒಂದು ಸೆಕೆಂಡ್ ನಾನೇ ಹಚ್ಬಿಟ್ಟು ಮನೆಗೆ ಹೋಗಿದ್ರೆ ಕೆಲಸ ಆದರೂ ಮಾಡ್ತಿದ್ದೆ. ಓಕೆ ಫ್ರೆಂಡ್ಸ್, ಈಗ ಮನೆ ಕೆಲಸ ಮಾಡುವ ಬನ್ನಿ ಫ್ರೆಂಡ್ಸ್. sundayfunday ಮುಗೀತು ಇಲ್ಲಿಗೆ. ಇಲ್ಲ ಇಲ್ಲ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಆಗ್ತಿದೆ ಫಂಡೆ. ಟಾಮ್ ಆಗಲೇ ಹೆಂಗೆ ಓಡ್ ಬನ್ನೋ ಗೊತ್ತಿಲ್ಲ, ಎದ್ದು ಬಿದ್ದು ಮನೆ ಹತ್ರ ಅವನೇ.
10 ಗಂಟೆ ತನಕ ಶಿವಗೆ ಚೆನ್ನಾಗಿ ಟಾರ್ಚರ್ ಕೊಟ್ಟಿದ್ದಾಯಿತು. ಸರಿ, ಇನ್ಮೇಲೆ ಬಟ್ಟೆಗಳಾದರೂ ಒಕ್ಕೊಂಡು ಪಾತ್ರೆಗಳು ಮನೆ ಕೆಲಸಗಳು ನೋಡ್ಕೊಳ್ಳೋಣ ಅಂದ್ಬಿಟ್ಟು ಮೊದಲು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹಾಕೊಳ್ತಾ ಇದ್ದೀನಿ. ಭಾನುವಾರ ಟೈಮು ಸಾಮಾನ್ಯವಾಗಿ ನಾನು ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಯಾವುದೇ ಕೆಲಸಕ್ಕೆ ಹೋಗಲ್ಲ ಫ್ರೆಂಡ್ಸ್. ಅವತ್ತು ಫುಲ್ ಡೇ ಶಿವ ತಲೆ ತಿನ್ನೋದೇ ಇಟ್ಕೊಬಿಡ್ತೀನಿ. ಬೆಳಗ್ಗೆ ಬೆಳಗ್ಗೆನೇ ಜಾಸ್ತಿ ಹಿಂಸೆ ಕೊಟ್ಬಿಟ್ಟಿದ್ದೀನಿ. ಇನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂದ್ಬಿಟ್ಟು ಮನೆ ಕೆಲಸಕ್ಕೆ ಇಳ್ದಿದ್ದು. ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನ ಹಾಕ್ಕೊಂಡೇನೆ ಪಾತ್ರೆಗಳು ತೊಳ್ಕೊಳ್ತಾ ಇದ್ದೀನಿ. ಎರಡು ಕೆಲಸ ಒಟ್ಟೊಟ್ಟಿಗೆ ಆದರೆ ಬೇಗ ಬೇಗ ಕೆಲಸ ಮುಗ್ದೋಗ್ತೈತೆ ಅಂದ್ಬಿಟ್ಟು. ವಾರದೊಂದು ಒಂದಿನ ಫ್ರೀಯಾಗಿ ಸಿಗ್ತೈತೆ ಅಂದರೆ ಇವತ್ತು ನನ್ನ ಕೈಗೆ ಸಿಗ್ದಿರ ಓಡೋಗ್ತೈತೆ. ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಈ ಕೆಲಸ ಎಲ್ಲ ನಾಳೆ ಮಾಡಿಕೊಂಡ್ರು ನಾನೇ ಮಾಡಬೇಕು, ನಾಳಿದ್ದು ಮಾಡಿದ್ರು ನಾನೇ ಮಾಡಬೇಕು, ಒಂದು ವರ್ಷ ಬಿಟ್ಟರು ನಾನೇ ಮಾಡಬೇಕು. ಅದಕ್ಕೆ ಇವತ್ತೇ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ನಿನ್ನೆ ಸಹ ಪಾತ್ರೆಗಳು ತೊಳೆದಿಲ್ಲ ನಾನು. ಎಷ್ಟು ರಾಜಾರೋಷವಾಗಿ ಹೇಳ್ಕೊಳ್ತೀನಿ ಫ್ರೆಂಡ್ಸ್. ಯಾರು ಹೆಣ್ಮಕ್ಳು ನನ್ನ ಬುದ್ಧಿ ಕಲ್ತ್ಬಿಟ್ರೆ ಉದಾರ ಮನೆಯಲ್ಲಿ ಉಗ್ದಾಕ್ಬಿಡ್ತಾರೆ ದೊಡ್ಡವರು ಚಿಕ್ಕವರು ಯಾರು ಇದ್ದರು ಅಂತ ಅಂದರೆ. ಏನಂದರೆ ಫ್ರೆಂಡ್ಸ್, ಮಾಡಬೇಕು ಮನೆ ಕೆಲಸ. ತೀರಾ ಅದೇ ಮಾಡಿ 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 ಯಾವತ್ತಾದರೂ ಒಂದಿನ ನಮಗೆ ಅಯ್ಯೋ ಸಾಕಾಯ್ತಪ್ಪ ಅನ್ನಿಸ್ದಾಗ ಬಲವಂತವಾಗಿ ಮಾಡೋಕೆ ಹೋಗ್ಬಾರ್ದು. ಒಂದಿನ ರೆಸ್ಟ್ ತಗೊಬಿಟ್ಟು ಮಾರನೇ ದಿನ ಮಾಡಿದ್ರೆ ಪ್ರಳಯನ ಭೂಕಂಪನ ಆಗ್ತೈತೆ ಫ್ರೆಂಡ್ಸ್. ನಮಗೊಂದು ಸ್ವಲ್ಪ ಮೈಂಡ್ ಫ್ರೀ ಆಗಲಿ ಅಂದ್ಬಿಟ್ಟು ಪಾತ್ರೆ ತೊಳೆದ್ಬಿಟ್ಟಿದೆ. ಮೈಂಡ್ ಫ್ರೀ ಆಗಬೇಕಂದ್ರೆ ಪಾತ್ರೆ ತೊಳೆದ್ಬಿಡ್ಬೇಕು ಫ್ರೆಂಡ್ಸ್ ಒಂದಿನ ಅಷ್ಟೇ, ಆಮೇಲೆ ಸರಿ ಹೋಗ್ತೈತೆ. ಹಂಗೆ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಇಟ್ಟೆ, ಒಂದು ರಾಶಿ ಇತ್ತು. ಬಟ್ಟೆಗಳು ಹಂಗೆ ಒಗ್ದಾಕೋಬಿಟ್ಟಿದ್ನಲ್ಲ, ಅವನ್ನೆಲ್ಲ ನೀಟಾಗಿ ಹಿಂಡ್ಕೊಂಡು ಒಣಗಾಕೊಳ್ತಾ ಇದ್ದೀನಿ. ಯಾವ ಕೆಲಸ ಕಷ್ಟ ಅನ್ಸ್ರು ಬಟ್ಟೆ ಒಣಗಾಕೋದು ಮಾತ್ರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ ಫ್ರೆಂಡ್ಸ್. ಓಡಾಡ್ಕೊಂಡು ಮಾಡ್ಬೋದಲ್ಲ, ಒಂದು ಕಡೆ ಕುತ್ಕೊಂಡಂಗಿಲ್ವಲ್ಲ, ಅದಕ್ಕೋಸ್ಕರ ಇವತ್ತೊಂದು ಸ್ವಲ್ಪ ಕೆಲಸ ಮಾಡ್ದಂಗೆ ಅನಿಸಿಲ್ಲ. ಇಷ್ಟು ಕೆಲಸ ಬೇರೆ ದಿನಗಳಲ್ಲಿ ನಾನೇನಾದರೂ ಮಾಡಿಬಿಟ್ರೆ ಸುಸ್ತಾಗಿ ಮಲಗ್ಬಿಡ್ತೀನಿ ಸಾಕಾಯಿತು ಅಂತ. ಇವತ್ತೊಂಥರ ಟೈಮ್ ಪಾಸ್ ಆದಂಗೆ ಆಗೋಯ್ತು, ಒಂಥರ ಖುಷಿಯಾಗಿ ಮನೆ ಕೆಲಸ ಮಾಡ್ದಂಗೆ ಅನಿಸ್ಬಿಡ್ತು. ಇದಕ್ಕೆಲ್ಲ ಕಾರಣ ಬೆಳಗ್ಗೆ ಎದ್ದೆದ್ದಂಗೆ ಖುಷಿಯಾಗಿರ್ಬೇಕು ಫ್ರೆಂಡ್ಸ್. ಅಯ್ಯೋ ಯಾರಪ್ಪ ಮಾಡೋದು, ಹೆಂಗಪ್ಪ ಸ್ಟಾರ್ಟ್ ಆಯಿತು ದಿನ ಅನ್ನಿಸ್ರೆ ಬೇಜಾರಾಗ್ಬಿಡ್ತೈತೆ. ಬೆಳಗ್ಗೆನೇ ಖುಷಿಯಾಗಿ ಸ್ಟಾರ್ಟ್ ಮಾಡಿದ್ರೆ ಹಿಂಗಿರ್ತೈತೆ.
ಬಟ್ಟೆಗಳೆಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಟಾಮದ ಬೆಡ್ಶೀಟ್ಗಳು ಒಗ್ದಿರಲಿಲ್ಲ, ಮಳೆಗಾಲ ಸ್ಟಾರ್ಟ್ ಆಗ್ಬಿಟ್ಟು ಬೇಗ ಒಣಗಲ್ಲ ನಡುಕ್ತಾನೆ ಅಂದ್ಬಿಟ್ಟು ಅದನ್ನು ಒಗ್ದಾಕ್ತೆ. ಅಪ್ಪ, ವಾಷಿಂಗ್ ಮಿಷಿನ್ಗಳು, ಪಾತ್ರೆಗಳು, ಚೊಪ್ಲಿಗಳು ಎಲ್ಲ ಕ್ಲೀನ್ ಕೃಷ್ಣಪ್ಪ ಇವತ್ತು. ಬಕೆಟ್ಗಳು ಎಲ್ಲ. 12 ಗಂಟೆ ಆಯಿತು ಫ್ರೆಂಡ್ಸ್. 10 ಗಂಟೆ ಕೆಲಸ ಸ್ಟಾರ್ಟ್ ಮಾಡಿದ್ದು, 2 ಅವರಲ್ಲಿ ಎಲ್ಲ ಕೆಲಸ ಮುಗಿಸಿ ಬಂದೆ. ನನ್ನ ಗಂಡಂದು ಈ ಕೆಲಸ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ಅಡುಗೆ
ಬಿರಿಯಾನಿ
ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ಬಿರಿಯಾನಿ ಹೋಟ್ಲಲ್ಲಿ ಯಾಕೆ ತರಬಾರ್ದು ನಾವು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹೋಟ್ಲಲ್ಲಿ ಚೆನ್ನಾಗಿಲ್ವಂತೆ ಫ್ರೆಂಡ್ಸ್, ನಾನು ಮಾಡೋ ಬಿರಿಯಾನಿನೇ ಬೇಕಂತೆ. ಅಪ್ಪ ಸರಿ ಹೋಗಿ ತಗೊಬರೋ, ಬಿಸಿ ಬಿಸಿ ಬಿರಿಯಾನಿ ಮಾಡ್ಕೊಂಡು ತಿನ್ಕೊಂಡ್ರೆ ಇಷ್ಟೊತ್ತು ಕೆಲಸ ಮಾಡಿರೋದೆಲ್ಲ ಹಂಗೆ ಫ್ರೀ ಆಗಿಬಿಡ್ತಿದೆ ಫ್ರೆಂಡ್ಸ್.
ಹೋಟ್ಲಾಗ ತಿಂತಂದೆ ಅಡ್ಮಿಟ್ ಆಗ್ಬೇಕು.
ಖರ್ಚು ಮಾಡ್ಬೇಕು.
ಹೋಟ್ಲ ಜಾಸ್ತಿ ಊಟ ಮಾಡಿದ್ರೆ ಹೋಟ್ಲಾಗ ಅಡ್ಮಿಟ್ ಆಗಬೇಕಾಗ್ತೈತೆ ಫ್ರೆಂಡ್ಸ್, ಹೋಟ್ಲಾಗ ಅಡ್ಮಿಟ್ ಆಗಬೇಕಾಗ್ತೈತೆ ಫ್ರೆಂಡ್ಸ್. ಅದು ನಿಜಾನೇ.
ಏನೋ ನನ್ನ ಫೇವ್ರೆಟ್ ತಂದಂಗ ಅನಿಸ್ತೈತಲ್ಲ, ಸ್ಮೆಲ್ಲಲ್ಲೇ ಗೊತ್ತಾಗ್ತೈತೆ ನನಗೆ.
ತೊಳಿ ತೊಳಿ ತೊಳಿ.
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಜೊತೆಗೆ ಟಾಮು ಇವನು ಬಂದ.
ಇನ್ನೊಬ್ರು ಇನ್ನೊಬ್ರು ಇಟ್ಕೊಳ್ತ.
ನಾನೊಬ್ಬಳಿಗೆ ಇಟ್ಕಲ್ಲ, ನನ್ನ ಬಕಾಸುರಿ ಅಂತ ಫಿಕ್ಸ್ ಆಗ್ಬಿಟ್ಟ ಹೆಂಗಪ್ಪಿ? ದೇವ್ರ ಗುಡ್ ಕ್ಲೋಸ್ ಮಾಡಿದ್ರೆ ಓಪನ್ ಮಾಡಿಡ್ತಾ ಇದೀಯಾ? ಮುಟ್ಬೇಡ ಮುಟ್ಬೇಡ, ನಿನ್ ದೇವ್ರ ಗುಡೆ ಮುಟ್ಬೇಡ. ಸ್ಪೆಷಲ್ ಇವತ್ತು,
ಟಾಮು ಇವತ್ತು ಸ್ಪೆಷಲ್ ಅಂತೆ, ಒಂದ್ ಕೈ ನೋಡೇ ಬಿಡೋಣ.
ಇವತ್ತು ಸ್ಪೆಷಲ್ ಮಟನ್ ಬಿರಿಯಾನಿ ಫ್ರೆಂಡ್ಸ್. ಏನಿವತ್ತು ಮಟನ್ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್? ನಿಮ್ಗೆ ಗೊತ್ತಲ್ಲ ಫ್ರೆಂಡ್ಸ್, ಮಟನ್ ಜಾಸ್ತಿ ನಾನು ತಿನ್ನೋದೇ ಇಲ್ಲ, ಅದು ಇಷ್ಟ ಆಗಲ್ಲ. ಬಿರಿಯಾನಿ ಆದರೆ ಸಖತ್ತಾಗಿ ಜಮಾಯಿಸ್ತೀನಿ. ಶಿವಾಗಂತೂ ಫೇವ್ರೇಟ್ ಆಗ್ಬಿಟ್ಟೈತೆ ಫ್ರೆಂಡ್ಸ್ ನಾನು ಮಾಡೋ ಮಟನ್ ಬಿರಿಯಾನಿ. ಚೆನ್ನಾಗಿರ್ತೈತೆ ಮಾಡ್ಕೊಡಂತೂ. ಮೊನ್ನೆ ಚಿಕನ್ ಬಿರಿಯಾನಿ, ಇವತ್ತು mutton biryani, next fish biryani, prawns biryani. ಅಪ್ಪ ಲೈಫ್ ಫುಲ್ಲು ಜೀವನ ಪೂರ್ತಿ ಹಿಂಗೇ ಬಿರಿಯಾನಿಗಳಲ್ಲೇ ತುಂಬಿರಲಿ ನನ್ನ ಜೀವನ ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟೆಲ್ಲ ಶಿವ ಮಾಡ್ತಿರೋದು ಏನಕ್ಕೆ ಅನ್ಕೊಳ್ತಾ ಇದ್ದೀರಾ ಫ್ರೆಂಡ್ಸ್? ಇವತ್ತು ನನ್ನ ಬಿಟ್ಬಿಟ್ಟು ಊರಿಗೆ ಹೋಗೋಕ್ಕೆ ಸ್ಕೆಚ್ ಸ್ಕೀಮು ನಡೀತಾ ಐತೆ ಫ್ರೆಂಡ್ಸ್.
ಇದ ವಿಷಯ.
ಚಿಕ್ಕ ಮಕ್ಕಳಲ್ಲಿ ಇರ್ಬೇಕಾದ್ರೆ ನಾವು ನಮ್ಮ ಅಪ್ಪ ಅಮ್ಮ ಅಂದ್ರೆ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ತಿಂಡಿ ಕೊಟ್ಬಿಟ್ಟು ನಾವು ಬರೋ ತನಕ ತಿನ್ಕೊಂಡಿರಿ, ಬಂದ್ಬಿಡ್ತೀವಿ ಬೇಗ ಅಂದ್ಬಿಟ್ಟು ನೈಸ್ ಮಾಡ್ಬಿಟ್ಟು ಹೋಗೋರಲ್ಲ, ಆ ಥರ ಮಾಡ್ತೈತೆ ನನಗೆ. ಬಿರಿಯಾನಿ ಆಸೆ ತೋರಿಸ್ಬಿಟ್ಟು ನೀನು ಇಲ್ಲೇ ಇರು, ನಿನ್ನ ಗಾಡೀಲಿ ಬಂದರೆ ನಿನ್ಗೆ ಅಡ್ಜಸ್ಟ್ ಆಗಲ್ಲ ಅಂದ್ಬಿಟ್ಟು ಈ ಥರ ಎಲ್ಲ ನಡೀತದೆ ಫ್ರೆಂಡ್ಸ್. ಅದಕ್ಕೆ ನಾನು ಚೋಟು ಟಾಮು ಬಿರಿಯಾನಿ ತಿನ್ಕೊಂಡು ಲೈಫ್ ಎಂಜಾಯ್ ಮಾಡ್ತೀವಿ ಇವತ್ತು. ನಾನು ಮಾಡೋವರೆಗೂ ನೀವಿಬ್ಬರು ಅಡುಗೆ ಮನೆ ಕಡೆ ತಲೆ ಕಾಲು ಎರಡು ಹಾಕ್ಬೇಡ್ರಿ. ಕೇಳಿಸ್ತಾ ಚೋಟು?
ಕೇಳಿಸ್ತು ಕೇಳಿಸ್ತು, ಅಡ್ಗೆ ಮಾಡೋವರೆಗೂ ನಾನು ಆಚೆ ಇರ್ತೀನಿ.
ಇವತ್ತು ಮನೆ ಬಿಟ್ಟೆ ಆಚೆ ಹೋಗಲ್ಲ ಅನ್ಕೊಳ್ರಿ ಇಬ್ರು. ಸುಮ್ನಿರಾ
ಏನ್ ಮಾಡ್ತಿದ್ಯಾ ಅಂತ ನೋಡ್ದೆ.
ತೀಟ ಸುಬ್ಬ. ಶಿವ ನೀರು ಕಾಯಿಸ್ಕೊಳ್ತಿದ್ದೆ ಫ್ರೆಂಡ್ಸ್. ಶಿವ ಸ್ನಾನ ಮಾಡಿ ಫ್ರೆಶ್ ಆಗಿ ರೆಡಿ ಆಗೋಷ್ಟು ನಾನು ಬಿಸಿ ಬಿಸಿ ಬಿರಿಯಾನಿ ರೆಡಿ ಮಾಡಬೇಕು. ಆಮೇಲೆ ತಿನ್ಬಿಟ್ಟು ಹಂಗೆ ಹೊರಡ್ತಿದ್ದೆ. ಅಲ್ಲೂ ನಾನ್ ವೆಜ್ ಮಾಡಿದ್ದಾರೆ, ಡಬಲ್ ಧಮಾಕ ಇವತ್ತು. ಇಲ್ಲಿ ಬಿರಿಯಾನಿ, ಅಲ್ಲಿ ಮಟನ್ ಸಾಂಬಾರು ತಿಂತಿದ್ದೆ. ನಾನು ಬರ್ತೀನಪ್ಪಿ ಪ್ಲೀಸ್.
ನಿನ್ ಕೈಲಿ ಆಗಲ್ಲ ರಮ್ಮ.
ಯಾಕಾಗಲ್ಲ? ಸುಮ್ಮನೆ ಕೂತ್ಕೊಳ್ಳೋಕೆ ನನಗೇನೋ ಕಷ್ಟನಾ? ಕಾಸು ಕೊಡ್ಬೇಕಾ? ನಾನು ಯಾಕೆ ಬಿಟ್ಬಿಟ್ಟು ಹೋಗ್ತೀಯಾ? ಏನಾದರೂ? ಹಾಂ ಹಾಂ ಹಾಂ
ಮಜಾ ಆಗಿದ್ದೀನಿ.
ಆಗಿದ್ರು ಆಗಿತ್ತೆ ಸೈಕಲ್ ಕ್ಯಾಪಲ್ಲಿ. ನನ್ಗೆ ನಿಜವಾಗ್ಲೂ ದೇವರನ್ನೇ ಅದೇ ಡೌಟ್ ಫ್ರೆಂಡ್ಸ್, ಏನೋ ಬೇರೆ ಮದುವೆ ಆಗೈತೆ ಇವಯ್ಯ, ಊರು ಕರ್ಕೊಂಡು ಹೋಗಿ ಎದುರ್ಕೊಳ್ತಿತ್ತಲ್ಲ ಅಂತ ಅನ್ಕೋತೀನಿ. ಆದರೂ ಆಗಲಿ ಫ್ರೆಂಡ್ಸ್, ನಾನೇ ದಾನ ಮಾಡ್ಬಿಟ್ಟು ಬಿಟ್ಕೊಟ್ಬಿಟ್ಟು ಹೋಗ್ಬಿಡ್ತೀನಿ, ದೂರ ಹೋಗ್ಬಿಡ್ತೀನಿ ಎಲ್ಲಾದರೂ ಬದುಕೊಳ್ಳಿ. ಓಕೆ ಫ್ರೆಂಡ್ಸ್, ಈಗ ಮಟನ್ ಬಿರಿಯಾನಿಗೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಖಾರ ಬೇಕಾ? ಪಲಾವ್ ಸಾಮಾನು ತಂದಿದ್ಯಾ ಫ್ರೆಂಡ್ಸ್? ನಮ್ಮನೇಲಿ ಚಕ್ಕೆ, ಲವಂಗ, ಪಲಾವ್ ಎಲೆ ಇವಿಷ್ಟೇ ಐತೆ. ಕಸೂರಿ ಮೆಂತಿ ಅದು ಇದು ಏನು ತರಿಸ್ಕೊಂಡಿಲ್ಲ. ಅದಕ್ಕೆ ಮಸಾಲೆ ಐಟಮ್ಗಳು ತಗೋಬೇಕು ಫಸ್ಟು. ಈಗ ನಾವು ಬಿರಿಯಾನಿ ಮಾಡ್ತಕ್ಕೆಲ್ಲ ಪಲಾವ್ ಸಾಮಾನು ಪಲಾವ್ ಸಾಮಾನು ತಂದು ತಂದು ಬರೀ ಪಲಾವ್ ಎಲೆನೇ ಇರ್ತೈತೆ ಅದ್ರೊಳಗಡೆ, ಸುಮ್ಮನೆ ವೇಸ್ಟು.
ಚಕ್ಕೆ.
ಚಕ್ಕೆ, ಲವಂಗ, ಪಲಾವ್ ಎಲೆ ಮನೇಲಿ ಐತೆ, ಅದು ಬಿಟ್ಟು ಬೇರೆ ಐಟಮ್ಸ್ಗಳು ನಾವು ತರಬೇಕು ಈ ಥರ ನಾವು ಸ್ಪೆಷಲ್ ಅಡುಗೆಗಳು ಮಾಡಬೇಕಾದ್ರೆ.
ಹಾಂ, ಸೋಂಪು, ಕಸೂರಿ ಮೆಂತಿ, ಸ್ಟಾರ್ ಹೂವು, ಜಾಕಾಯಿ, ಕಲ್ಲುವ್ವ, ಏಲಕ್ಕಿ, ಫುಲ್ ಸೆಟ್ಟು ಫ್ರೆಂಡ್ಸ್. ಈ ಥರ ಒಂದು ಬರೀ ನೋಡಿ, ಬರೀ ಪಲಾವ್ ಎಲೆನೆ. ಪಲಾವ್ ಎಲೆ ರೇಟ್ ಜಾಸ್ತಿ ಇಲ್ಲ ಅನ್ಸುತ್ತೆ, ಬರೀ ಇದನ್ನೇ ತುಂಬಿಡ್ತಾರೆ. ಆಲ್ರೆಡಿ ಮನೇಲಿ ಒಂದು ಬಾಕ್ಸ್ ಈ ಥರ ಪಲಾವ್ ಸಾಮಾನು ತರೋದು, ಪಲಾವ್ ಎಲೆಗಳೆಲ್ಲ ಎರಡು ಬಳಸೋದು, ಸ್ವಲ್ಪ ಸಪ್ರೇಟ್ ಎತ್ತಿಗೋದು, ಒಂದು ಬಾಕ್ಸ್ ಆಗೈತೆ. ಅದಕ್ಕೆ ನಾನು ಇನ್ಮೇಲೆ ಅದೇ ಚಕ್ಕೆ, ಸ್ಟಾರು, ಕಲ್ಲುವ ಅದೆಲ್ಲ ಸಪ್ರೇಟಾಗಿ ತಗೊಬಿಡ್ತೀನಿ, ಅದೇ ಬೆಸ್ಟು.
ತಗೋ ತಗೋ, ಒಳ್ಳೇದಾಗ್ಲಿ.
ಇವತ್ತು ನಾನು ಹಿಂದೆನೇ ಇರ್ತಾನೆ ಫ್ರೆಂಡ್ಸ್, ಇವನು ತಳ್ಳಿದ್ರು ಹೋಗಲ್ಲ. ತಾನೇ ಚೋಟು?
ಬಿರಿಯಾನಿ ಖಾಲಿ ಆಗೋವರೆಗೂ ಹೋಗಲ್ಲ.
ಎಷ್ಟಪ್ಪಿ ಹಾಫ್ ಕೆಜಿ ಮಟನು? ಅರ್ಧ ಕೆಜಿ ಮಟನ್ 450. ಹಿಂಗೆ ಇದ್ರೆ ಆಗಲ್ಲ ಫ್ರೆಂಡ್ಸ್. ನಾವೊಂದು 10 ಕುರಿಗಳು ಮೇಕೆಗಳು ಸಾಕೊಳ್ಳೋದೇ ಬೆಸ್ಟು. ನಾವೇ ಕಟ್ ಮಾಡಿ ನಾವೇ ತಿನ್ಬೇಕು. ಎಲ್ಲಿಂದ ಅಷ್ಟು ದುಡ್ಡು ತರೋದು?
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಿನ್ಗೆ ಹೆಂಗ್ ಮನ್ಸು ಬಂತಪ್ಪಿ ಅಷ್ಟು ದುಡ್ಡು ಕೊಡೋಕ್ಕೆ ಮಟನ್ಗೆ? ತಿನ್ನೋದ್ರಲ್ಲಿ ಕಂಜೂಸ್ ನೋಡಬಾರ್ದು ಫ್ರೆಂಡ್ಸ್, ತಿಂತಾ ಇರ್ಬೇಕು ಫ್ರೆಂಡ್ಸ್. ಇವತ್ತು ನಾನು ಮಟನ್ ಬಿರಿಯಾನಿ ಮಾಡ್ತೀನಲ್ಲ, ಗ್ರೀನ್ ಮಟನ್ ಬಿರಿಯಾನಿ ಮಾಡ್ತೀನಿ ಫ್ರೆಂಡ್ಸ್. ಹಸಿರು ಕಲರೇ ಇರಬೇಕು. ಅದೇ ಫ್ರೆಂಡ್ಸ್ ಹೊಸಕೋಟೆ ಬಿರಿಯಾನಿ ಆ ಥರ ಮಾಡ್ತೀನಿ. ಹೆಸ್ರು ಹಂಗೆ ಇಡ್ತೀನಿ, ನನ್ನ ಸ್ಟೈಲಲ್ಲೇ ಮಾಡ್ತೀನಿ. ಅವ್ರು ಹೆಂಗೆ ಮಾಡ್ತಾರೋ ಗೊತ್ತಿಲ್ವಲ್ಲ ಫ್ರೆಂಡ್ಸ್, ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ತಾರೋ ಗೊತ್ತಿಲ್ಲ. ತುಪ್ಪ ಎಲ್ಲ ಹಾಕ್ತಾರೆ, ನಮ್ಮನೇಲಿ ತುಪ್ಪ ಇಲ್ಲ, ತುಪ್ಪ ಹಾಕಲ್ಲ ನಾನು. ಇದ್ರೆ ಹಾಕ್ತೀನಿ, ಇಲ್ಲಾಂದ್ರೆ ಇಲ್ಲ. ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮಟನ್ ಬಿರಿಯಾನಿಗೆ ಅರ್ಧ ಕೆಜಿ ಮಟನ್ ತಂದಿದ್ದೆ. ಈ ಜಾರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೇನೆ ಕೊತ್ತಂಬರಿ ಪುದೀನ ಹಾಕಿ ಇದನ್ನು ರುಬ್ಕೋಬೇಕು. ಇದೇ ಪೇಸ್ಟ್ ನಾನು ಮಾಡ್ಕೊಳ್ಳೋದು. ಮೊಸರು ತಗೊಂಡಿದ್ದೀನಿ, ಪಲಾವ್ ಸಾಮಾನು, ಟೊಮೊಟೊ, ಈರುಳ್ಳಿ, ನಿಂಬೆಹಣ್ಣು, ಇನ್ನೊಂದು ಸ್ವಲ್ಪ ಮಸಾಲೆಗಳು ಆಮೇಲೆ ಆಮೇಲೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಈಗ ಪೇಸ್ಟ್ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡೋಣ.
ಇವತ್ತು ಮಟನ್ ಬಿರಿಯಾನಿ ಸಹ ಕುಕ್ಕರಲ್ಲೇ ಮಾಡ್ಕೊಳ್ಳೋಣ ಅಂತ ಫ್ರೆಂಡ್ಸ್. ಯಾಕಂದರೆ ಶಿವ ಬೇಗ ಹೊರಡಬೇಕಲ್ಲ, ಬೇಗ ಕುಕ್ಕರಲ್ಲೇ ಆಗ್ತೈತೆ ಅಂದ್ಬಿಟ್ಟು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪ ಇಲ್ವಲ್ಲ, ಹಂಗಾಗಿ ಪಲಾವ್ ಸಾಮಾನು ಎಲ್ಲನೂ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಏನು ಹೇಳಿ ಫ್ರೆಂಡ್ಸ್, ಪಲಾವ್ ಸಾಮಾನು ಒಂದು ಸ್ವಲ್ಪ ಹಾಕಿ ಮಾಡಿಕೊಂಡ್ರೆ ಅದು ಫ್ಲೇವರೇ ಬೇರೆ, ಘಮ ಘಮ ಅಂತ ಇರ್ತೈತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋ ಗ್ರೀನ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮನೇಲಿ ಗ್ರೀನ್ ಮಟನ್ ಬಿರಿಯಾನಿ ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರ. ಆಮೇಲೆ ಟೊಮೊಟೊ ಸ್ವಲ್ಪ ಹಾಕ್ಕೊಂಡೆ, ಯಾಕಂದರೆ ಮೊಸರು ನಿಂಬೆ ರಸ ಎಲ್ಲ ಹಾಕೋಬೇಕಲ್ಲ, ಹುಳಿ ಜಾಸ್ತಿ ಆಗಿಬಿಡ್ತೈತೆ ಅಂದ್ಬಿಟ್ಟು. ಚಿಕನ್ ಬಿರಿಯಾನಿಗೆ ಸ್ವಲ್ಪ ಟೊಮೊಟೊ ಜಾಸ್ತಿ ಇದ್ದರೆ ಚೆನ್ನಾಗಿರ್ತೈತೆ, ಮಟನ್ ಬಿರಿಯಾನಿಗೆ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಹುಳಿ ಬಂದ್ಬಿಡ್ತೈತೆ, ಅಷ್ಟೊಂದು ಚೆನ್ನಾಗಿರಲ್ಲ. ಟೊಮೊಟೊ ಸಾಫ್ಟ್ ಆದಮೇಲೆ ಮಟನ್ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ರೇಟು ನೋಡಿ ಫ್ರೆಂಡ್ಸ್, ಚಿನ್ನಕ್ಕಿಂತ ರೇಟ್ ಜಾಸ್ತಿ ಆಗಿಬಿಡ್ತೈತೆ ಫ್ಯೂಚರಲ್ಲಿ. ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಆಲ್ರೆಡಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕಲ್ಲ ಫ್ರೆಂಡ್ಸ್, ಚಿಕನ್ ಬಿರಿಯಾನಿ ಥರ ಅಲ್ಲ ಇದು, ಸ್ವಲ್ಪ ಲೇಟ್ ಬೇಯೋದು. ಅದಕ್ಕೆ ವಿಸಿಲ್ ಹಾಕ್ಬಿಟ್ಟು 2 ವಿಸಿಲ್ ಬೇಯಿಸ್ಕೋತೀನಿ.
ಸೋನಾ ಮಸೂರಿ ಅಕ್ಕಿಯಲ್ಲಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಮೊನ್ನೆ ಚಿಕನ್ ಬಿರಿಯಾನಿಗೆ ತರಿಸಿದ್ದಿತ್ತು, ಅದನ್ನೇ ಬಿಸಿನೀರು ಕಾಯಿಸಾಕಿಟ್ಟಿದ್ದೀನಿ. ಇದು 2 ವಿಸಿಲ್ ಬಂದರೆ ಸಾಕು ಫ್ರೆಂಡ್ಸ್, ಬೆಂದೋಗಿರ್ತೈತೆ. ಈ ಗ್ಯಾಪಲ್ಲಿ ನಾವು ಗಂಡನ ತಲೆ ತಿನ್ಬಿಟ್ಟು ಬರೋಣ ಬನ್ನಿ ಫ್ರೆಂಡ್ಸ್. ನಾಳೆವರೆಗೂ ಮತ್ತೆ ಸಿಗಲ್ಲ ನಾನು ತಲೆ ತಿನ್ನೋಕ್ಕೆ, ಅದಕ್ಕೆ ಇವಾಗಲೇ ಹೊಟ್ಟೆ ತುಂಬ ತಲೆ ತಿನ್ಬಿಡ್ತೀನಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಏನಿ ನಯನ ಮನೋಹರವಾದ ದೃಶ್ಯ. ಅಪ್ಪಿ, ನಿನ್ನ ಗಾಡಿ ತೊಳ್ಕೊಂಡು ಯಾರಪ್ಪಿ ಊರಿಗೆ ಬಾ ಅಂತ ಹೇಳಿದವರು?
ಬಟ್ಟೆ
ಬಟ್ಟಿಕ್ಕಿದ್ದು ದಸರಾ ಹಬ್ಬದಲ್ಲಿ ಇದ್ರೆ ಅದೇ ನೀ ತೊಂದರೆ ಏನು? ಸಮಥಿಂಗ್ ಸಮಥಿಂಗ್ ಏನೋ ಮಾಡಪ್ಪ. ಎಲ್ಲಿದ್ವಪ್ಪ ಇಷ್ಟು ದಿನ? ಸಪೋಟ ಹಣ್ಣು ಬಂದಿದ್ದೆ ಬಂದಿದ್ದು ಎಲ್ಲ ಅಟ್ಯಾಕ್ ಒಂದೇ ಸಲ ತೋಟಕ್ಕೆ.
ಇದು ನಮ್ಮ ಏರಿಯಾ.
ಇನ್ಮೇಲೆ ಇವ್ರ ಕಾಟ ತಡೆಯೋಕ್ಕಾಗಲ್ಲ ನನಗೆ. ಹೆಲ್ಪ್ ಮಾಡ್ಲಾ? ಸಾಮಾನುಜ್ಜ ನಾರು ಎತ್ಕೊ ಬರ್ತೀನಿ, ಸಿಲ್ವರ್ ನಾರು ಪಳ ಪಳ. ಅಯ್ಯ ಕೋತಿ ಮರಿ ಪುಟಾಣಿದು. ಭಾನುವಾರ ನೆಮ್ಮದಿಯಾಗಿ ಟಿವಿ ನೋಡೋಣ ಅಂದರೆ ಕೇಬಲ್ ಇವತ್ತೇ ತೆಗಿತೈತೆ ಫ್ರೆಂಡ್ಸ್. ಅವಣ್ಣ ರೀಚಾರ್ಜ್ ಮಾಡು ಅಂದ್ರೆ ಮಾಡ್ತಿಲ್ಲ, ದುಡ್ಡು ಕೊಟ್ಟರು ಮಾಡ್ತಿಲ್ಲ, ಬ್ಯುಸಿಯಾಗೈತೆ. ಹಾ ವಿಸಿಲ್ ಇನ್ನೇನು ಬರ್ತಿದೆ ಫ್ರೆಂಡ್ಸ್. ಎಷ್ಟು ಗಮ್ಮಂತಿತ್ತ ಮನೆಯೆಲ್ಲ. ಡೈಲಿ ಹಿಂಗಿದ್ರೆ ಎಷ್ಟು ಚೆನ್ನಾಗಿರ್ತೈತಲ್ಲ. ಅದಕ್ಕೆ ನಾವು ಸಾವ್ಕಾರ ಆಗಬೇಕು. ಸಾವ್ಕಾರ ಆಗ್ಬಿಟ್ರೆ ಆಮೇಲೆ ನಮಗೆ ಛೀ ಬಿರಿಯಾನಿನ ಅನ್ಸ್ಬಿಡ್ತೈತಲ್ಲ ಫ್ರೆಂಡ್ಸ್ ಡೈಲಿ ತಿಂದರೆ. ಆದರೆ ನಾನು ಡೈಲಿ ತಿಂತೀನಿ ಫ್ರೆಂಡ್ಸ್, ಆರಾಮಾಗಿ ತಿನ್ಬೋದು. ಓಕೆ ಫ್ರೆಂಡ್ಸ್, ಅದು 2 ವಿಸಿಲ್ ಬರಲಿ, ಆಮೇಲೆ ಅಕ್ಕಿ ತೊಳೆದ್ಬಿಟ್ಟು ಹಾಕ್ಬಿಟ್ಟು ಕೂಗಿಸ್ಬಿಡೋದೆ.
ಎರಡೇ ವಿಸಿಲ್ಗೆ ಬೇಯ್ತೈತ ಅಂತ ಅನ್ಕೋತಿದ್ದೀರಾ ಫ್ರೆಂಡ್ಸ್. ನಮ್ಮ ಕುಕ್ಕರ್ ಸೂಪರ್ ಫಾಸ್ಟ್ ಫ್ರೆಂಡ್ಸ್, ಹಂಗಾಗಿ ಎರಡೇ ವಿಸಿಲ್ ಸಾಕು. ಅದರಲ್ಲಿ ಒಂದು ಪೀಸು ಎತ್ಕೊಂಡು ನೋಡಿದೆ ಬೆಂದೈತಾ ಇಲ್ಲ ಅಂತ ಅಂದ್ಬಿಟ್ಟು, ಸಖತ್ ಟೇಸ್ಟ್ ಇತ್ತು. ಮಸಾಲೆ ಎಲ್ಲ ಇನ್ನೂ ಏನು ಹಾಕ್ಲಿಲ್ಲ ಆಗ್ಲೇ. ಆ ಆತ್ರಕ್ಕೆ ಧನಿಯಾ ಪುಡಿ ಖಾರದ ಪುಡಿ ಹಾಕ್ತೀರ, ನಾನು ಅಕ್ಕಿ ತೊಳ್ದು ಹಾಕ್ಬಿಟ್ಟಿದ್ದೀನಿ. ಆಮೇಲೆ ನೆನಪಾಯ್ತು, ಅಯ್ಯೋ ಧನಿಯಾ ಪುಡಿ ಖಾರದ ಪುಡಿ ಹಾಕ್ಲಿಲ್ಲ ಅಂತ. ಆ ಥರ ಗೋತ್ರ ಅಂದರೆ ಇದೆ ಫ್ರೆಂಡ್ಸ್, ತಿನ್ನಬೇಕು ಅನ್ನೋ ಆ ಥರದಲ್ಲಿ. ಮತ್ತು ಶಿವ ಬೇಗ ಊರಿಗೆ ಹೋಗ್ಬೇಕು, ಬೇಗ ಅಡುಗೆ ಮಾಡೋ ಅಂತ ಇತ್ತಲ್ಲ, ಆ ಥರಕ್ಕೆ ಹಿಂಗೆ ಮಾಡಿದೆ. ಹಂಗೂ ಮಸಾಲೆ ಕುದಿಸ್ಬಿಟ್ಟು ಅಕ್ಕಿ ತೊಳ್ದು ಹಾಕ್ಬಿಟ್ಟು ಆಮೇಲೆ ಯೋಚನೆ ಮಾಡ್ತೀನಿ ಮೊಸರು ಹಾಕ್ಲಿಲ್ಲ, ಆಮೇಲೆ ಮತ್ತೆ ಮೊಸರು ಹಾಕ್ಬಿಟ್ಟು ಕೊಳಸ್ದೆ. ಇದೊಂಥರ ವಿಚಿತ್ರ ಬಿರಿಯಾನಿ ಆಗೋಗಿತ್ತು ಅಂದ್ಕೊಳ್ಳಿ ಫ್ರೆಂಡ್ಸ್. ಆದರೆ ಲಾಸ್ಟಲ್ಲಿ ಮಾತ್ರ ಟೇಸ್ಟು ಬೇರೆನೇ ಇತ್ತು ಫ್ರೆಂಡ್ಸ್, ನಿಜವಾಗ್ಲೂ ಚೆನ್ನಾಗಿತ್ತು. ದೇವರಣೆ ಬೇಕಾದ್ರೆ ನನ್ಬ್ರಿ ನನ್ನ ಮಟನ್ಗೂ ದೇವ್ರಿಗೆ ಹಣೆ ಇಕ್ಕೋದೆಲ್ಲ ಬೇಡ, ಹಾಕ್ಬೇಕಾಗಿರೋ ಐಟಮ್ ಎಲ್ಲ ಹಾಕಿದ್ವಲ್ಲ, ಹಂಗಾಗಿ ಟೇಸ್ಟಾಗಿ ಬಂದಿತ್ತು. ಪಕ್ಕದಲ್ಲೇ ಕಾಯಿಸಿಟ್ಕೊಂಡಿರೋ ಬಿಸಿನೀರು ಹಾಕ್ತೆ. ಮಟನ್ ಬಿರಿಯಾನಿಲಿ ಚರ್ಬಿ ಜಾಸ್ತಿ ಇರ್ತೈತೆ ಫ್ರೆಂಡ್ಸ್, ಅದಕ್ಕೆ ಟೇಸ್ಟ್ ಜಾಸ್ತಿ. ಅರ್ಧದಷ್ಟು ಪೆನ್ ಮೇಲೆ ನಿಂಬೆ ರಸ, ಒಂದು ಫುಲ್ ನಿಂಬೆ ರಸ ಹಾಕ್ಕೊಂಡೆ, ಟೊಮೊಟೊ ಕಮ್ಮಿ ಹಾಕ್ಕೊಂಡಿದ್ದೆ, ಮೊಸರು ಒಂದು ಸ್ವಲ್ಪ ಒಂದು ಚಿಕ್ಕ ಕಪ್ಪಷ್ಟು ಹಾಕ್ಕೊಂಡಿದ್ದೆ. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ವಿಸಿಲ್ ಹಾಕಿ, ವಿಸಿಲ್ ಬರ್ಸ್ಬಾರ್ದು ಫ್ರೆಂಡ್ಸ್, ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಬಿಡ್ಬೇಕು. ವಿಸಿಲ್ ಬರ್ಸಿಲ್ಲ ನಾನು, ಸೀದೋಗ್ಬಿಡ್ತೈತೆ ಅಂದ್ಬಿಟ್ಟು. ಆಗ ಪರ್ಫೆಕ್ಟಾಗಿ ಸರಿ ಹೋಯಿತು. ಒಂಥರ ಪ್ಲೈನಾಗಿ ಮಸಾಲೆ ಮಸಾಲೆ ಜಾಸ್ತಿ ಅನ್ನಿಸ್ತೀರಾ, ಸಖತ್ ಅನ್ನಿಸ್ತು ನನಗೆ. ಯಾವಾಗಲೇ ಬಿರಿಯಾನಿ ಮಾಡಿದ್ರು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಬರ್ತೈತೆ ನಾನು ಮಾಡೋದು. ಸಖತ್ ಇಷ್ಟ ಆಯಿತು ಮಟನ್ ಬಿರಿಯಾನಿ.
ತಗೊಳ್ಳಿ. ಹಾಂ ಹಾಂ, ಏನು ಟಿಪ್ ಟಾಪಾಗಿ ರೆಡಿ ಆಗ್ಬಿಟ್ಟಿದ್ಯಾ? Mutton biryani friends,
ಬರೋದು.
super.
ನಂಗ್ ಕೊಡು, ನಾನು ಟೇಸ್ಟ್ ಹೇಳ್ತೀನಿ.
ಇಬ್ರು ವೇಟಿಂಗು. ಓಕೆ ಫ್ರೆಂಡ್ಸ್, ಇವರಿಬ್ರಿಗೂ ಬಡಿಸ್ಬಿಟ್ಟು ನಾನು ತಿಂತೀನಿ. ಬರೋ ಶಿವನ್ ಕಳಿಸ್ಕೊಡೋಣ.
ಕಳ್ಸ್ಕೊಡೋಣ, ನಿನ್ನಿಂದ ದೂರ ಹೋಗಿ ನೆಮ್ಮದಿಗಿದ್ದು ಬರ್ಲಿ.
ನಾಳೆ ಎಷ್ಟು ಗಂಟೆಗೆ ಬತ್ತೀಪ್ಪ?
8:30.
8:30 ಅಂದರೆ 11:30 ಅಂತ ಅರ್ಥ ಫ್ರೆಂಡ್ಸ್.
9 ಗಂಟೆ.
ಹುಷಾರಾಗಿ ಹೋಗ್ಬಿಟ್ಟು ಬಾ. ಪ್ಯಾಕ್ ಮಾಡ್ಕೊಳ್ಳ ಬಾಕ್ಸ್ಗೆ ಬಿರಿಯಾನಿ.
Bye bye, take care. Helmet ಹಾಕ್ಕೊಂಡೋಗಿ ಇಲ್ಲಿಂದನೇ. ಬಾಯ್. ಇನ್ನು ನಾಳೆ ಬೆಳಗ್ಗೆವರೆಗೂ ನಾನು ಟಾಮು ಚೋಟು ಮೂರೇ ಜನ ಫ್ರೆಂಡ್ಸ್. ಶಿವ ಇದ್ರೇ ಮನೆಯಲ್ಲಿ ಫ್ರೆಂಡ್ಸ್, ಇಲ್ಲಾಂದರೆ ಬೇಜಾರು. ಇನ್ನೂ ಗೇಟ್ ಹತ್ರಕ್ಕೆ ಹೋಗಲಿಲ್ಲ, ಈಗಲೇ ಬೇಜಾರು ಅಂತ ಇದ್ದೀನಿ. ಈಗ ರಾತ್ರಿ 10 ಗಂಟೆ ಆಯಿತು. ಈಗಲೇ ಅದೇ ಬಿರಿಯಾನಿನೇ ನಾನು ಬಿಸಿ ಮಾಡ್ಕೊಂಡು ತಿಂದ್ಬಿಟ್ಟು ಟಾಮುಗೂ ಚೋಟುಗೂ ಇಬ್ಬರಿಗೂ ಹಾಕಿದ್ದೀನಿ. ಅವರು ಇವರಿಬ್ಬರನ್ನೂ ಮನೆ ಒಳಗಡೆ ಮಲಗಿಸ್ತೀನಿ ಫ್ರೆಂಡ್ಸ್ ಇವತ್ತು. ಇವನು ಇಲ್ಲೇ ಮಲ್ಕೋತೀನಿ ಅಂತ ಸೋಫಾ ಮೇಲೆ ಹತ್ತತಾವನೆ ಹತ್ತತಾವನೆ. ಈ ವಿಡಿಯೋನ ಶಿವ ನೋಡಿದ್ರೆ ಹೆಂಗೆ ಬೀಳ್ತಾವೋ ಗೊತ್ತಿಲ್ಲ ಕಜ್ಜಾಯಗಳು.
ಹೌದಲ್ಲ, ನನ್ಗೆ ರೂಲ್ಸ್ ಐತಲ್ಲ, ಸೋಫಾ ಮೇಲೆ ಹತ್ತಬಾರ್ದು, ವೈರ್ ಕಚ್ಚಬಾರ್ದು ಅಂತ ಎಲ್ಲ.
ಅಪ್ಪೋ, ಹಿಂಗೆ ಮಲ್ಕೋತಾನಂತೆ ಫ್ರೆಂಡ್ಸ್ ಇವನು ಇವತ್ತು.
ಸೋಫಾ ಮೇಲೆ ಹತ್ತಬಾರ್ದು ಅಂತ ಹೇಳಿರೋದು, ಮಲ್ಕೋಬಾರ್ದು ಅಂತ ಹೇಳಿಲ್ವಲ್ಲ?
ನನಗೆ ಇವತ್ತು ರಾತ್ರಿ ಧೈರ್ಯ ತುಂಬಕ್ಕೆ ಇವರಿಬ್ಬರು ದೊಡ್ಡ ಮನುಷ್ಯರವ್ರೆ ಫ್ರೆಂಡ್ಸ್. ಯಾವುದೇ ಕಳ್ಳರ ಭಯ ಇಲ್ಲ ನನಗೆ.
ನನ್ಗೂ ಅಷ್ಟೇ, ನೀನಿದೆಯಲ್ಲ, ಭಯ ಇಲ್ಲ.
ಅಕಸ್ಮಾತ್ ಕಳ್ಳರು ಬಂದ್ರು ಯಾವ ಮೂಲೆಯಲ್ಲಿ ಓಡೋಗ್ತಾರೋ ಗೊತ್ತಿಲ್ಲ ನನ್ನ ಬಿಟ್ಬಿಟ್ಟು. ಟಾಮ್ಲು, ಟಾಮು ಗುಡ್ ನೈಟ್ ಹೇಳು.
ನಾನು ಹೇಳ್ತೀನಿ, ಗುಡ್ ನೈಟ್ ಫ್ರೆಂಡ್ಸ್.
ಟಾಮುನು ಹೇಳ್ಬೇಕು ಇರು ಚೋಟು. ಗುಡ್ ನೈಟ್ ಹೇಳು.
Good night friends.
Good night Chotu.
Good night.
ಅವ್ನು ಹಿಂಗೆ ಮಲ್ಕೊತಾನೆ ಫ್ರೆಂಡ್ಸ್ ರಾತ್ರಿ ಎಲ್ಲ, ಒಂದು ಎರಡು ಕಾಲು ಕೆಳಗಡೆ ಬಿಟ್ಕೊಂಡು ಹಿಂಗೆ ಸೋಫಾ ಮೇಲೆ ಮಲ್ಕೊತಾನೆ. ಓಕೆ ಫ್ರೆಂಡ್ಸ್, ಶಿವ ನಾಳೆ ಬರ್ತೈತೆ, ಮತ್ತೆ ಬೆಳಗ್ಗೆಯಿಂದ ಸಿಗ್ತೀನಿ. Bye bye, good night friends.